ಮುಂದಿನ ವರ್ಷ ತಗೊಳ್ತಕ್ಕಂಥ ಸಾಲ ಇಪ್ಪತ್ತು ಡಿ ಜಿ ಎಸ್ ಡಿ ಪಿಯ ಇಪ್ಪತ್ತೈದು ಪರ್ಸೆಂಟ್ ಜಾಸ್ತಿ ಇರಬಾರ್ದು. ನಮ್ಮದು ಫಿಸ್ಕಲ್ ಒಂದು ಮಾನದಂಡ ಇದೆಯಲ್ಲ, fiscal I mean revenue surplus ಇರಬೇಕು ಅನ್ನೋದು ಇದೆಯಲ್ಲ, ಅದು ಹೋದ ಸಾರಿ ಇಪ್ಪತ್ತೇಳು ಸಾವಿರ ಕೋಟಿ ಇತ್ತು, ಈ ವರ್ಷ ಹತ್ತೊಂಬತ್ತು ಸಾವಿರ ಕೋಟಿಗೆ
ಅಲ್ಲ, ಆರ್ ಎಲ್ ಇಪ್ಪತ್ತಾರಾಗಿದೆ ಸರ್.
ಇಪ್ಪತ್ತಾರಾಗಿದೆ. ಆಮೇಲೆ ಈ ವರ್ಷ ಈ ವರ್ ಈ ಮುಂದಿನ ವರ್ಷಕ್ಕೆ ನಾವು ಎಸ್ಟಿಮೇಟ್ ಮಾಡಿರೋದು ಎಷ್ಟಪ್ಪ ಅಂತಂದ್ರೆ ಹತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ತೆರಡು ಕೋಟಿ, ಹತ್ತೊಂಬತ್ತು ಸಾವಿರದ ಇನ್ನೂರ ಅರವತ್ತೆರಡು ಕೋಟಿ ಮುಂದಿನ ವರ್ಷಕ್ಕೆ will come to revenue surplus. ಈಗ ರೆವಿನ್ಯೂ ಡಿಫಿಸಿಟ್ ನಲ್ಲಿ ಇದ್ದೀವಿ, ರೆವಿನ್ಯೂ ಸರ್ಪ್ಲಸ್ ಬರ್ತೀವಿ. ಯಾಕೆ ಇದು ರೆವಿನ್ಯೂ ಸರ್ಪ್ಲಸ್ ಆಯ್ತು ಅಂತಂದ್ರೆ ನಾವು ರೆವಿನ್ಯೂ ಎಕ್ಸ್ಪೆಂಡಿಚರ್ ಹೆಚ್ಚಾಯ್ತು. ರೆವಿನ್ಯೂ ಎಕ್ಸ್ಪೆಂಡಿಚರ್ ಹೆಚ್ಚಾದ್ರಿಂದ ರೆವಿನ್ಯೂ ಸರ್ಪ್ಲಸ್ ಆಗಲಿಲ್ಲ. ಯಾವೆಲ್ಲವೇ ರೆವಿನ್ಯೂ ಡಿಫಿಸಿಟ್ ರೆವಿನ್ಯೂ ಸರ್ಪ್ಲಸ್ ಆಗೋದಾಗತ್ತಂದ್ರೆ revenue receipts and revenue expenditure. Revenue ರಿಸೀಟ್ಸ್ಗಿಂತ revenue expenditure ಕಡಿಮೆ ಇದ್ರೆ ರೆವಿನ್ಯೂ ಸರ್ಪ್ಲಸ್ ಆಗುತ್ತೆ. ರೆವಿನ್ಯೂ ರಿಸೀಟ್ಸ್ಗಿಂತ ಜಾಸ್ತಿ ಇದ್ರೆ ರೆವಿನ್ಯೂ ರಿಸೀಟ್ಸ್ ಅದು ರೆವಿನ್ಯೂ ಡಿಫಿಸಿಟ್ ಆಗ್ತದೆ. ನಾವು ವಿತ್ ಇನ್ the parameters ಒಳಗಡೆನೆ ಇದೀವಿ.
ಕಂಪೇರ್ ಮಾಡಿ
ಆಮೇಲೆ ಇಷ್ಟೆಲ್ಲ ಮಾತಾಡ್ತಾರಲ್ಲ ಅಶೋಕ, ಕೇಂದ್ರ ಸರ್ಕಾರ ಎಷ್ಟು ಇದೆ ಗೊತ್ತಾ ಅವ್ರಿಗೆ? ಫಿಸ್ಕಲ್ ಡಿಫಿಸಿಟ್ ಎಷ್ಟಿದೆ ಗೊತ್ತಾ ಅವ್ರಿಗೆ?
ಫೋರ್ ಪಾಯಿಂಟ್ ಸಿಕ್ಸ್
ದಯಮಾಡಿ ನೀವು ಕೇಳಬೇಕು ಅವ್ರಿಗೆ. ನಾಲ್ಕು ಪಾಯಿಂಟ್ ಆರು ಒಂದು,
ಹೇಳಿ ಸರ್.
ನಾಲ್ಕು ಪಾಯಿಂಟ್ ಆರು ಒಂದು ಕೇಂದ್ರ ಸರ್ಕಾರದ fiscal deficit four point six one.
Four point six two ninety five.
ಆಮೇಲೆ ನಮ್ಮದು ಇರ್ತಕ್ಕಂಥದ್ದು ಎಷ್ಟು? Two point nine five. You must know, Ashoka should know.
ಹೊಣೆಗಾರಿಕೆ ಸರ್, ಸಾಲ.
ಆಮೇಲೆ ಹೊಣೆಗಾರಿಕೆ ಎಷ್ಟಿದೆ ಗೊತ್ತಾ? ನರೇಂದ್ರ ಮೋದಿ ಅವರು ಪ್ರಧಾನಮಂತ್ರಿ ಆದಾಗ ಐವತ್ಮೂರು ಲಕ್ಷದ ಹನ್ನೊಂದು ಸಾವಿರ ಕೋಟಿ ಇತ್ತು. ಐವತ್ಮೂರು ಸಾವಿರದ ಹನ್ನೊಂದು ಸಾವಿರ ಕೋಟಿ. ಈಗ ಎಷ್ಟಾಗಿದೆ ಗೊತ್ತಾ? ಎರಡು ಲಕ್ಷದ ಒಂದು ಸಾವಿರ ಕೋಟಿ,
ಐ- ಐದು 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 ಸಾವಿರ ಸರ್, ಎರಡು ಲಕ್ಷ ಐದು ಐದು
ಎರಡು ಲಕ್ಷದ ಐದು ಸಾವಿರ ಕೋಟಿ.
ಫಿಫ್ಟಿ ಸಿಕ್ಸ್ ಪರ್ಸೆಂಟ್ ಇದೆ ಸರ್
ಅವ್ರದ್ದು ಸಾಲ ಎಷ್ಟಪ್ಪ, ಹೊಣೆಗಾರಿಕೆ ಎಷ್ಟಿದೆ ಅಂತಂದ್ರೆ ನಾವು ಇಪ್ಪತ್ತೈದು ಒಳಗಡೆ ಇದ್ರೆ ಅವ್ರದ್ದು ಐವತ್ತಾರು ಪರ್ಸೆಂಟ್ ಇದೆ.
G D P.
He must ask Nirmala Sitharaman ಕೇಳ್ಬೇಕು, ಯಾಕಮ್ಮ ಇಷ್ಟ ಆಗೋಯ್ತು ಸಾಲ ಅಂತ ಕೇಳ್ಬೇಕಲ್ವಾ? ಅದು ಬಿಟ್ಬಿಟ್ಟು ಇಲ್ಲಿ ಕರ್ನಾಟಕದಲ್ಲಿ ನಾವು ವಿತ್ ಇನ್ the parameters ಒಳಗಡೆನೆ ಇದ್ರು ಕೂಡ ಕೇಳ್ತಾ ಇಲ್ಲಿ ಸಾಲ ಹೆಚ್ಚಾಗೋಯ್ತು, ಸಾಲ ಹೆಚ್ಚಾಗೋಯ್ತು ಅಂತ ಹೇಳೋದಿದೆಯಲ್ಲ, ಅದು ಒಂದು ಅವರಿಗೆ ಈ ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಗೊತ್ತಿಲ್ಲ ಅಂತ ಹೇಳ್ಬೇಕಾಗ್ತದೆ. ಫಿಸ್ಕಲ್ ರೆಸ್ಪಾನ್ಸಿಬಿಲಿಟಿ ಆಕ್ಟ್ ಗೊತ್ತಿಲ್ಲ ಅಂತ ಹೇಳ್ಬೇಕಾಗ್ತದೆ, ಅಥವಾ ಗೊತ್ತಿದ್ದು ರಾಜಕೀಯವಾಗಿ ಮಾತಾಡ್ತಾ ಇರ್ಬೋದು. ಕೇಂದ್ರ ಸರ್ಕಾರದ ಸ್ವಲ್ಪ ಹೊಣೆಗಾರಿಕೆಗಳು ಎಷ್ಟಿದಾವೆ, ಎಷ್ಟು ಪರ್ಸೆಂಟ್ ಇದೆ ಅಂತ ನೋಡ್ಕೊಳ್ಳೋದು ಒಳ್ಳೇದು ಅಂತ ಹೇಳಿ ಅವ್ರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆಮೇಲೆ ನಮ್ದು ರಾಜಸ್ವ ಕೊರತೆ ಕಡಿಮೆ ಆಗಿದೆ ಈಗ. ಹೋದ ವರ್ಷ ಅಂದ್ರೆ ಈ ವರ್ಷ ತೊಂಬತ್ zero point nine six percent ಇತ್ತು, ಒಂದ್ ಪರ್ಸೆಂಟ್ಗಿಂತ ಕಡಿಮೆ, zero point nine six percent ಇತ್ತು. ಅಂದ್ರೆ ಮುಂದಿನ ವರ್ಷ zero point six three percent ಆಗಿದೆ. ಆಮೇಲೆ ಜಿ ಎಸ್ ಡಿ ಪಿ ಎಷ್ಟಾಗಿದೆ ಅಂತಂದ್ರೆ, ಜಿ ಎಸ್ ಡಿ ಪಿ ಕರ್ನಾಟಕದ ಜಿ ಎಸ್ ಡಿ ಪಿ ಗೊತ್ತಾ ನಿಮ್ಗೆ?
ಮೂವತ್ತು ಲಕ್ಷ
ಸುಮಾರು ಕಳೆದ ವರ್ಷ ಇಪ್ಪತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಇಪ್ಪತ್ತೆಂಟು ಲಕ್ಷದ ಅರವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಕೋಟಿ ಇತ್ತು. ಈ ವರ್ಷ ಮೂವತ್ತು ಲಕ್ಷದ ಎಪ್ಪತ್ತು ಸಾವಿರದ ನೂರ ಮೂರು ಕೋಟಿ ಆಗಿದೆ. ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ನಾವು ಸಾಲ ತಗೋಬೇಕಾಗಿರೋದು ಮೂವತ್ತು ಲಕ್ಷದ ಎಪ್ಪತ್ತು ಸಾವಿರದ ನೂರ ಮೂರು ಕೋಟಿ. ಸೊ ನಾವು ಆರ್ಥಿಕ ಶಿಸ್ತನ್ನ ಪಾಲನೆ ಮಾಡಿದ್ದೀವಿ. ಜೊತೆಗೆ ಬಡವರಿಗೆ, ಮಹಿಳೆಯರಿಗೆ, ಕಾರ್ಮಿಕರಿಗೆ, ರೈತರಿಗೆ, ದುರ್ಬಲ ವರ್ಗದವರಿಗೆ, ಪರಿಶಿಷ್ಟ ಜಾತಿಯವರಿಗೆ, ಪರಿಶಿಷ್ಟ ವರ್ಗದವರಿಗೆ, ಮೈನಾರಿಟಿ ಅಲ್ಪಸಂಖ್ಯಾತರಿಗೆ, ಇವ್ರಿಗೆಲ್ಲರಿಗೂ ಕೂಡ ಅವರ ಆರ್ಥಿಕ ಬೆಳವಣಿಗೆಗೆ ಅವರಿಗೆ ಆರ್ಥಿಕವಾಗಿ ಶಕ್ತಿ ಕೊಡಲಿಕ್ಕೆ ಕಾರ್ಯಕ್ರಮಗಳನ್ನು ಕೂಡ ರೂಪಿಸಿದ್ದೀವಿ.
ಇನ್ನೊಂದು ಸ್ವಲ್ಪ ಹೇಳ್ತೀನಿ ನೋಡಿ ಸರ್.